ಹೊಸ ವರ್ಷದಲ್ಲಿ ಪ್ರಾರಂಭವಾಗಿರುವ ಮೊದಲ ಅಧಿವೇಶನದ ವೇಳಾಪಟ್ಟಿಯಲ್ಲಿ ಕೆಲ ಬದಲಾವಣೆಗಳಾಗಿದ್ದು, ಜನವರಿ ಮೂವತ್ತೊಂದರ ಬದಲಾಗಿ ಫೆಬ್ರವರಿ ನಾಲ್ಕರವರೆಗೆ ಸರ್ಕಾರಿ ಕಾರ್ಯಕಲಾಪವನ್ನು ವಿಸ್ತರಿಸಲಾಗಿದೆ. ಭೋಜನ ವಿರಾಮದ ಬಳಿಕ ಇಂದು ಸದನ ಸಮಾವೇಶಗೊಂಡಾಗ ಸಭಾಧ್ಯಕ್ಷ ಯುಟಿ ಖಾದರ್ ಅವರು ಮಾಹಿತಿ ನೀಡಿ, ವಿಧಾನಮಂಡಲ ಕಾರ್ಯಕಲಾಪ ಸಲಹಾ ಸಮಿತಿ ಸಭೆಯಲ್ಲಿ ಚರ್ಚಿಸಿ ಪ್ರಸ್ತುತ ನಡೆಯುತ್ತಿರುವ ಒಂಬತ್ತನೇ ಅಧಿವೇಶನವನ್ನು ಜನವರಿ ಇಪ್ಪತ್ತೆರಡರಿಂದ ಮೂವತ್ತೊಂದರ ಬದಲಾಗಿ ಫೆಬ್ರವರಿ ನಾಲ್ಕರವರೆಗೂ ವಿಸ್ತರಿಸಲು ನಿರ್ಧರಿಸಲಾಗಿದೆ ಎಂದು ತಿಳಿಸಿದರು. ಇಂದು ಮತ್ತು ನಾಳೆ ರಾಜ್ಯಪಾಲರ ಭಾಷಣದ ಮೇಲಿನ ವಂದನಾ ನಿರ್ಣಯ ಕುರಿತು ಚರ್ಚೆಯಾಗಲಿದೆ. ಜನವರಿ ಮೂವತ್ತೊಂದರಂದು ಸರ್ಕಾರಿ ಕಾರ್ಯಕಲಾಪಗಳಿಗೆ ರಜೆ ನೀಡಲಾಗಿದೆ. ಫೆಬ್ರವರಿ ಎರಡರಂದು ರಾಜ್ಯಪಾಲರ ಭಾಷಣದ ಮೇಲಿನ ಚರ್ಚೆಗೆ ಮುಖ್ಯಮಂತ್ರಿ ಅವರು ಉತ್ತರ ನೀಡಲಿದ್ದಾರೆ. ಫೆಬ್ರವರಿ ಮೂರು ಮತ್ತು ನಾಲ್ಕರಂದು ಸರ್ಕಾರದಿಂದ ಸ್ವೀಕರಿಸಲಾದ ಅಧಿಕೃತ ನಿರ್ಣಯ ಮೇಲೆ ಚರ್ಚೆ ನಡೆಯಲಿದ್ದು, ಅದೇ ದಿನ ಬುಧವಾರ ಮುಖ್ಯಮಂತ್ರಿ ಅವರು ಉತ್ತರ ನೀಡಲಿದ್ದಾರೆ ಎಂದು ತಿಳಿಸಿದರು.
ವಂದನಾ ನಿರ್ಣಯದ ಮೇಲೆ ನಡೆದ ಚರ್ಚೆಗೆ ದಿನಾಂಕ ಎರಡು ಎರಡು ಇಪ್ಪತ್ತು ಇಪ್ಪತ್ತಾರರ ಸೋಮವಾರದಂದು ಬೆಳಿಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ನೀಡಲಿದ್ದಾರೆ. ಸರ್ಕಾರದಿಂದ ಸ್ವೀಕರಿಸಲಾಗುವ ಅಧಿಕೃತ ನಿರ್ಣಯದ ಮೇಲೆ ದಿನಾಂಕ ಮೂರು ಎರಡು ಇಪ್ಪತ್ತು ಇಪ್ಪತ್ತಾರು ಮತ್ತು ನಾಲ್ಕು ಎರಡು ಇಪ್ಪತ್ತು ಇಪ್ಪತ್ತಾರು ಚರ್ಚೆ ನಡೆಸಲಾಗುವುದು.